ನಮಸ್ಕಾರ ವೀಕ್ಷಕರೇ, LAKSHYA ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಹಿಂದೆ ಎಲ್ಲ ಜಿಮ್ ಸೆಟಪ್ ನೋಡ್ತಾ ಇದ್ದೀರಾ, ಜಿಮ್ ಎಕ್ವಿಪ್ಮೆಂಟ್ಸ್ ನೋಡ್ತಿರ್ತೀರಾ. ಇದ್ ನೋಡಿದಾಗ ನಿಮ್ಗೊಂದು ಅರ್ಥ ಆಗಿರುತ್ತೆ, ಇವತ್ತಿನ ನಮ್ಮ ಸಾಧಕರು ದೇಹದಾರ್ಢ್ಯ ಅಂತಂದ್ರೆ ಬಾಡಿ ಬಿಲ್ಡಿಂಗ್ ಕ್ಷೇತ್ರದ ಕ್ರೀಡಾಪಟು, ಕ್ಷೇತ್ರದ ಸಾಧಕರು ಅಂತ. LKG ವಯಸ್ಸಿನಿಂದಾನೇ ಇವರು ಕರಾಟೆ ಅನ್ನುವಂತ ಕ್ರೀಡೆಯನ್ನ ಅಭ್ಯಾಸ ಮಾಡ್ತಾ ಬ್ಲಾಕ್ ಬೆಲ್ಟ್ ಹಾಗೂ ಸೆಕೆಂಡ್ ಡಿಗ್ರಿ ಬ್ಲಾಕ್ ಬೆಲ್ಟ್ ಅನ್ನ ಕರಾಟೆಯಲ್ಲಿ ಪಡೆದಿರ್ತಾರೆ. ಹಾಗೂ ರಗ್ಬಿ ಅನ್ನುವಂತ ಕ್ರೀಡೆಯಲ್ಲಿ ನ್ಯಾಷನಲ್ ಲೆವೆಲ್ ಕ್ರೀಡಾಪಟು ಆಗಿರ್ತಾರೆ. ಕರ್ನಾಟಕವನ್ನ ಹಲವಾರು ಕಡೆ ಇವರು ರೆಪ್ರೆಸೆಂಟ್ ಕೂಡ ಮಾಡ್ತಾರೆ. ಜೊತೆಗೆ ಕ್ಯಾಚ್ ಬಾಲ್ ಕ್ರೀಡೆಯಲ್ಲಿ ಕೂಡ ಇವರು ಕ್ರೀಡಾಪಟು ಆಗಿರ್ತಾರೆ, ಕನ್ನಡವನ್ನ ರೆಪ್ರೆಸೆಂಟ್ ಮಾಡ್ತಾರೆ. ಹಾಗೂ ಇನ್ನು ದೇಹದಾರ್ಢ್ಯ, ಬಾಡಿ ಬಿಲ್ಡಿಂಗ್, ಫಿಟ್ನೆಸ್ ಗೆ ಬರೋದಾದ್ರೆ ಮಿಸ್ ಇಂಡಿಯಾ ಗೋಲ್ಡ್ ಮೆಡಲಿಸ್ಟ್ ಕೂಡ ಇವರಾಗಿರ್ತಾರೆ. ಮಿಸ್ ಕರ್ನಾಟಕ, ಮಿಸ್ ಮೈಸೂರು ಒಡೆಯರ್, ಈ ರೀತಿ ಹಲವಾರು ಟೈಟಲ್ಗಳು, ಈ ರೀತಿ ಹಲವಾರು ಚಾಂಪಿಯನ್ಶಿಪ್ ಇವರ ಮುಡಿಗೇರಿದೆ. ನಮ್ ಜೊತೆ ಇವತ್ತಿದ್ದಾರೆ chitra purushotham ಅವರು.
ನಮಸ್ತೆ.
ಕರ್ನಾಟಕದ ದೇಹದಾರ್ಢ್ಯ ವಿಭಾಗದಲ್ಲಿ ಅತ್ಯುತ್ತಮ ಸಾಧನೆಯನ್ನ ಮಾಡ್ತಿದ್ದಾರೆ. ಮೇಡಮ್, ನಮ್ಮ ಕಾರ್ಯಕ್ರಮಕ್ಕೆ ನಿಮಗೆ ಪ್ರೀತಿಯ ಸ್ವಾಗತ.
ನಮಸ್ತೆ.
ಹೇಳಿ ಮೇಡಮ್, ನಮ್ಮ ಕಾರ್ಯಕ್ರಮಕ್ಕೆ ಬಂದು ayush TV ಮುಖಾಂತರ ನಮ್ಮೆಲ್ಲರ ಜೊತೆ ಮಾತನಾಡ್ತಾ ಇದ್ದೀರಾ, ಹೇಗನ್ಸುತ್ತೆ?
ತುಂಬಾ ಖುಷಿ ಆಗ್ತಿದೆ ಈ ತರ Ayush TV ನಮ್ನ ಕರೆದು ಮೀಟ್ ಮಾಡಿ ನೀವು ಮಾತಾಡೋದು ತುಂಬಾ ಖುಷಿ ಆಗ್ತಿದೆ. ಈ ತರ ಜಿಮ್ ಫೀಲ್ಡ್ ಅಲ್ಲಿ ಇರ್ತೀವಿ ನಾವು, ಹೊಸ ಹೊಸ ಎನ್ವಿರಾನ್ಮೆಂಟ್ ಬರೋದು ತುಂಬಾ ಖುಷಿ ಆಗ್ತಿದೆ ಅಂತ.
ಖಂಡಿತ ಮೇಡಮ್, ಯಾಕಂದ್ರೆ ಜಿಮ್ ಅಥ್ಲೀಟ್ ಆಗಿರುವಂತ ನೀವು ಸಾಕಷ್ಟು ಬಾರಿ ಕೇವಲ ಈ ಜಿಮ್ ಎನ್ವಿರಾನ್ಮೆಂಟ್ ಒಳಗಡೆನೆ ಇರ್ತೀರಾ. ಬಟ್ ಈ ಒಂದು ಕಾರ್ಯಕ್ರಮದ ಮುಖಾಂತರ ಜನರ ಮುಂದೆ ತರೋದು, ನಿಮ್ಮ ಎಲ್ಲ ಸಾಧನೆಯನ್ನ ಜನರ ಮುಂದೆ ಇಡೋದು ಈ ಕಾರ್ಯಕ್ರಮದ ಒಂದು ಸಣ್ಣ ಪ್ರಯತ್ನ ಆಗಿದೆ. ಮೇಡಮ್, ನಿಮ್ ಬಗ್ಗೆ ಇಂಟ್ರೊಡಕ್ಷನ್ ಕೊಡ್ತಾ ನಮ್ ವೀಕ್ಷಕರಿಗೂ ತಿಳಿಸ್ಕೊಟ್ಟೆ, ನಿಮ್ಮ ಬಾಲ್ಯದಿಂದಾನೇ ಈ ಕ್ರೀಡಾ ಕ್ಷೇತ್ರದಲ್ಲಿ ಸಾಕಷ್ಟು ಆಸಕ್ತಿ ಹೊಂದಿದ್ದೀರಾ. ಅದು ಕರಾಟೆಯ ಬ್ಲಾಕ್ ಬೆಲ್ಟ್ ಆಗಿರ್ಲಿ ಅಥವಾ ಹಲವಾರು ಕ್ರೀಡೆಗಳು, ಇದೆಲ್ಲದ್ರ ಬಗ್ಗೆ ನಿಮ್ಗೆ ಆಸಕ್ತಿ ಹೇಗ್ ಬಂತು ಮೇಡಮ್? ನಿಮ್ ಬಾಲ್ಯ ಹೇಗಿತ್ತು, ನಿಮ್ಮ ಕುಟುಂಬದ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡೋದಾದ್ರೆ.
ನಾನು ಬಂದ್ಬಿಟ್ಟು ಮೂರನೇ ಮಗಳು ನಮ್ಮ ಅಪ್ಪಗೆ. ಸೊ ನಾವು ಮೂರ್ ಜನ ಹೆಣ್ಮಕ್ಳೆ. ಸೊ ನಾವು ಮೂರ್ ಜನನು ಡಿಫ್ರೆಂಟ್ ಡಿಫ್ರೆಂಟ್ ಫೀಲ್ಡ್ ಅಲ್ಲೇ ಇದ್ದೀವಿ. ಲೈಕ್ ನನ್ಗೆ ಬಂದ್ಬಿಟ್ಟು ನಮ್ ಡ್ಯಾಡಿಗೆ ನಾನು ಕರಾಟೆ ಮಾಡ್ಬೇಕು ಅಂತ ತುಂಬಾ ಆಸೆ ಇತ್ತು. ಸೊ ನನ್ನ LKG ಅಲ್ಲೇ ಜಾಯಿನ್ ಮಾಡಿದ್ರು, ಏನೂ ಗೊತ್ತಿಲ್ಲ ಆ ಟೈಮಲ್ಲೇ ನನ್ನ ಜಾಯಿನ್ ಮಾಡ್ಸಿದ್ರು. ಸೊ ನಾನು ಕರಾಟೆ ವೈಟ್ ಬೆಲ್ಟ್ ಇಂದ ನಾನು 8th standard ಬಂದಾಗ black belt, first degree black ತಗೊಂಡೆ. ಸೊ ಅದು ಮಾಡ್ತಾ ಇರುವಾಗ್ಲೇ ನನಗೆ ಬೇರೆ ಅಥ್ಲೆಟಿಕ್ಸ್ ಅಲ್ಲಿ ಬಂದು ಮಾಡ್ಬೇಕು ಅಂತ ತುಂಬಾ ಆಸೆ ಇತ್ತು. ಸೊ ಹಂಗೆ ಜಾಯಿನ್ ಆಗಿದೆ. Like 100 meters, 200 meters sprinting, ಮತ್ತೆ high jump, long jump, volleyball, throw ball ಎಲ್ಲದಲ್ಲೂ ಜಾಯಿನ್ ಆಗಿದ್ದೆ ನಾನು.
ಮತ್ತೆ ಏನಾಯ್ತು, ಅದು ಅಪ್ಗ್ರೇಡ್ ಮಾಡ್ತಾ ಇದ್ದೆ, ಹೋಗ್ತಾ ಹೋಗ್ತಾ ಅಪ್ಗ್ರೇಡ್ ಆಗ್ಬೇಕು ಅಂತ ಅಪ್ಗ್ರೇಡ್ ಮಾಡ್ತಿದ್ದೆ. ಲೈಕ್ ನಾನು ಬ್ಲಾಕ್ ಬೆಲ್ಟ್ ಆದ್ಮೇಲೆ ನಮ್ ಕೋಚೇ ಹೇಳಿದ್ದು, ಮಂಜುನಾಥ್ ಅಂತ ಸರ್ ಹೆಸರು, ನಮ್ ಸಿಂಪಾಯಿ ಹೆಸರು. ಸೊ ಅವರು ಬಂದು like senior black belt, like hero heroines ಗೆಲ್ಲ ಅವಾಗ್ಲೇ ಟ್ರೈನ್ ಮಾಡ್ತಿದ್ರು.
Okay
ನಮ್ದೊಂದು ಟೀಮ್ ಇದೆ, ಲೈಕ್ ತುಂಬಾ ಹಳೇ ಟೀಮ್ ಇದು, team ವಕಾಯಮ್ಮ ಅಂತ ಕರಾಟೆ ಹೆಸರು.
okay okay
ಸೊ ಇದು ಬಂದು ಒಂದು ಫೌಂಡೇಶನ್ ತರಾನೇ ಚಿಕ್ಕ ವಯಸ್ಸಿಂದ ಸ್ಕೂಲ್ ಮಕ್ಕಳಿಂದ ಇಲ್ಲಿ ಸ್ಟಾರ್ಟ್ ಮಾಡಿರೋದು.
okay.
So ನಾನು 8th standard ಅಲ್ಲಿ ಬ್ಲಾಕ್ ಬೆಲ್ಟ್ ಮಾಡಿದೆ. ಬ್ಲಾಕ್ ಬೆಲ್ಟ್ ಮಾಡಿದ ತಕ್ಷಣನೇ ನಮ್ ಸ್ಕೂಲಲ್ಲಿ ಬಂದ್ಬಿಟ್ಟು ನಾನು ಟ್ರೈನ್ ಮಾಡ್ತಿದ್ದೆ ಮಕ್ಳಿಗೆ, ಚಿಕ್ಕ ಚಿಕ್ಕ ಮಕ್ಳಿಗೆ ಎಲ್ಲಾರ್ಗು, ಲೈಕ್ ಸೀನಿಯರ್.
So ನೀವು ಓದ್ತಿರುವಾಗ್ಲೇನೆ ಮಕ್ಳಿಗೆ ಟ್ರೈನಿಂಗ್ ಕೂಡ ಮಾಡ್ತಾ ಇದ್ರಿ. ಸೊ ಟೀಚಿಂಗ್ ಓದೋದ್ರ ಜೊತೆ ನೀವು ಟೀಚಿಂಗ್ ಒಂದು ಕೋಚ್ ಆಗಿ ಕೂಡ ಆಗ್ಲೇ ಕೆಲಸ ಮಾಡ್ತಿದ್ರಿ.
ಹೌದು. ಆಮೇಲೆ ಬಂದ್ಬಿಟ್ಟು ನಾನು ಸ್ಕೂಲ್ ಟೈಮಲ್ಲೇ ಬಂದು state level, district level competitions ಎಲ್ಲ ಅಟೆಂಡ್ ಮಾಡ್ತಿದ್ದೆ. ಲೈಕ್ ನಾನು ನಮ್ ಸ್ಕೂಲಲ್ಲಿ ಒಂದು 100 ಮೀಟರ್ ಬೆಸ್ಟ್ ಸ್ಪ್ರಿಂಟರ್ ನಾನು. ಸೊ ನಾನು ನ್ಯಾಷನಲ್ ಲೆವೆಲ್ ತನಕ ಕ್ವಾಲಿಫೈ ಆಗಿದ್ದೆ ಆಗ್ಲೇ.
Okay
ಮತ್ತೆ ಹೈ ಜಂಪ್, ಲಾಂಗ್ ಜಂಪ್ ಅಲ್ಲೂ ಕ್ವಾಲಿಫೈ ಆಗಿದ್ದೆ. ಸೊ ಅದನ್ನ ನಾನು ಏನ್ ಮಾಡ್ದೆ, ಅಪ್ಗ್ರೇಡ್ ಮಾಡ್ಬೇಕು ಅಂತ ಹೇಳಿ ನಾನು ಸ್ಕೂಲ್ ಮುಗ್ದಾದ್ಮೇಲೆ ನಮ್ ಸ್ಕೂಲ್ ಲೈಕ್ PT sir ಬಂದ್ಬಿಟ್ಟು ರಾಜನ್ ಸರ್ ಅಂತ, ಅವರೇ ನನಗೆ ಫುಲ್ಲು ಟ್ರೈನ್ ಮಾಡಿಸಿ ಎಲ್ಲ ಲೈಕ್ ಕಾಲೇಜ್ ಲೆವೆಲ್ ಅಲ್ಲಿ ಏನೇನ್ ಬೇಕು ನಮ್ಗೆ ಆಸ್ ಅ ಸ್ಪೋರ್ಟ್ಸ್ ಪರ್ಸನ್ ಆಗಿ ಅಂತ ಅವ್ರು ಟ್ರೈನ್ ಮಾಡ್ಸಿದ್ರು. ನಾನು ಸೆಂಟ್ ತೆರೇಸಾಸ್ ಗರ್ಲ್ಸ್ ಹೈಸ್ಕೂಲ್ ಅಲ್ಲಿ ಓದಿದ್ದು, ಲೈಕ್ ಇದು ಚಾಮರಾಜಪೇಟೆಯಲ್ಲಿ ಇದ್ದಿದ್ದು. ಸೊ ನಮ್ ಸ್ಕೂಲು ತುಂಬಾ ಸಪೋರ್ಟಿವ್, ಲೈಕ್ ಎಜುಕೇಶನ್ ಆಗ್ಲಿ ಸ್ಪೋರ್ಟ್ಸೇ ಆಗ್ಲಿ, ಲೈಕ್ ಕೆರಿಯರ್ ಬಿಲ್ಡಿಂಗ್ ಅಲ್ಲಿ ನಮ್ ಸ್ಕೂಲ್ ತುಂಬಾ ಫೇಮಸ್, ಇವಾಗ್ಲೂ ತುಂಬಾ ಫೇಮಸ್ ಆಗಿ ಇದೆ. ಸೊ ನಾನು ಕಾಲೇಜ್ ಓದಿದ್ದು ಬಂದ್ಬಿಟ್ಟು BMS women's college ಅಲ್ಲಿ. ಸ್ಕೂಲು ವುಮೆನ್ಸ್ ಸ್ಕೂಲೇ, college women's ಸ್ಕೂಲೇ. ಲೈಕ್ ಸ್ಕೂಲ್ ಆದ್ಮೇಲೆ ಕಾಲೇಜ್ ಸ್ಟಾರ್ಟ್ ಮಾಡಿದಾಗ್ಲೇ ನನಗೆ ಲೈಕ್ ನಾನು ಲೈಕ್ ಔಟ್ ಸೈಡ್ ಹೋಗಿದ್ದಿಲ್ಲ, ಈ ತರ ಶೋ ಲೈಕ್ ನ್ಯಾಷನಲ್ ಲೆವೆಲ್ ಆ ತರ ಎಲ್ಲ ಯಾವ್ದು ಮಾಡಿದ್ದಿಲ್ಲ.
okay
ಲೈಕ್ ನಾವು okay basic state level, district level ಆ ತರ ಎಲ್ಲ ಮಾಡಿದ್ವಿ. ಕಾಲೇಜ್ ಹೋಗಾದ್ಮೇಲೆ ಅಲ್ಲಿ ಲೈಕ್ ಬರೀ ಅದು ಸ್ಪೋರ್ಟ್ಸ್ಗೆ ಲೈಕ್ ಕಾಲೇಜ್ ಜಾಸ್ತಿ ಲೈಕ್ 50% ಸ್ಪೋರ್ಟ್ಸ್, 50% ಎಜುಕೇಶನ್ ಆ ತರ. ಲೈಕ್ ಯಾರಿಗೆ ತುಂಬಾ ಇಂಟ್ರೆಸ್ಟ್ ಇದೆಯೋ ಸ್ಪೋರ್ಟ್ಸ್ ಅವ್ರು ಬರ್ಬೋದು ಅಂತದಲ್ಲೇ ಇದ್ದಿದ್ದು. ಲೈಕ್ ನಾನು ಕಾಲೇಜ್ ಜಾಯಿನ್ ಆದ ತಕ್ಷಣ ಗ್ರೂಪ್ ಗೇಮ್ಸ್ ಅಲ್ಲಿ ಜಾಯಿನ್ ಆಗಿದ್ದೆ. ಲೈಕ್ ಇಂಡಿವಿಜುವಲ್ ಎಲ್ಲ ಪಾರ್ಟಿಸಿಪೇಟ್ ಮಾಡಿದ್ದೆ. ಕಾಲೇಜ್ ಬಂದಾದ್ಮೇಲೆ ಫಸ್ಟ್ ಮ್ಯಾಚ್ ಬಂದು ಟೆನ್ನಿಸ್ ಆಡಿದ್ದೆ, ಲಾಂಗ್ ಡಿಸ್ಟೆನ್ಸ್ ಸಾಫ್ಟ್ ಟೆನ್ನಿಸ್ ಮಾಡಿದ್ದೆ. So Karnataka national level represent ಮಾಡಿದ್ದೆ. ಟೀಮ್ ಕರ್ನಾಟಕ ಅಂತ ಹೋಗಿ ನಾವು represent ಮಾಡಿದ್ವಿ.
okay
ಸೊ ನಮ್ಗೆ ಬಂದು 4th place ಆಗಿತ್ತು. ಲೈಕ್ ನಾವೇನು ಅಷ್ಟು ರೆಪ್ರೆಸೆಂಟ್ ಆಗ್ಲಿಲ್ಲ. ಅಲ್ಲಿ ಸ್ಟಾರ್ಟ್ ಆಗಿದ್ದು ಕೆರಿಯರ್. ಲೈಕ್ ತುಂಬಾ ಕಾಂಪಿಟೇಷನ್ಸ್ ಮತ್ತೆ ತುಂಬಾ ಲೈಕ್ ಈ ತರ ಮ್ಯಾಚಸ್ ಎಲ್ಲ ಪಾರ್ಟಿಸಿಪೇಟ್ ಮಾಡಿದ್ದೆ. ಅದಾದ್ಮೇಲೆ ಬಂದ್ಬಿಟ್ಟು climbing, mountain climbing national level ಬಂದ್ಬಿಟ್ಟು ಸೆಲೆಕ್ಷನ್ಸ್ ಹೋಗಿದ್ದೆ. ಸೊ ಅಲ್ಲೂ ಬಂದ್ಬಿಟ್ಟು ಲೈಕ್ ನಾವು ಲೇ ಲಡಾಖ್ ಗುಲ್ಮಾರ್ಗ್, ಸೋನಾಮಾರ್ಗ್ ಅಲ್ಲಿ ನಾವಿದ್ವಿ. ಲೈಕ್ ಅರೌಂಡ್ 1 ಮಂತ್ ನಾವು ಟ್ರೈನಿಂಗ್ ಅಲ್ಲಿ ಇದ್ವಿ.
<laughs>